ಒಂದು ಅದೃಷ್ಟ ನಮಗೆ. ಆಮೇಲೆ ಇಲ್ಲಿ ನಮಗೆ ಭಾಳ ಆಪ್ತರಂದ್ರೆ ಕಾಂತಣ್ಣ. ಯಾವಾಗಲೂ ಯಾವುದೇ ಫಂಕ್ಷನ್ ಸಮಾರಂಭ ಆಗಲಿ, ವೇದ ಅದು ಒಂದು ಇದು ಮಾಡಿದ್ವಿ, ಮೈಲಾರಿ ಮಾಡಿದ್ವಿ, ಜೋಗಿ ಮಾಡಿದ್ವಿ, ಶಿವ ಮಾಡಿದ್ವಿ. ಸಾಕಷ್ಟು ಸಮಾರಂಭ ಏನೋ ಒಂದು ಗೊತ್ತಿಲ್ಲ, ಒಂದು ಒಂದು ಪಾಸಿಟಿವ್ ವೈಬ್ಸ್ ಇದೆ. ಬಹುಶಃ ಅದು ಫಸ್ಟ್ ನಮಗೆ ಚಿತ್ರದುರ್ಗ ಅಂದ ತಕ್ಷಣ ಒಂದು ಬರೋದು ಆ ಕೋಟೆ. ಅದನ್ನು ಅದು ಅಷ್ಟು ಅಷ್ಟು ಅದ್ಭುತವಾಗಿ ತೋರಿಸಿದ್ರು ಪುಟ್ಟಣ್ಣ ಕಣಗಾಲ್ ಅವರು, ನಾಗರಾವ್, ವಿಷ್ಣು ಸರ್ ಎಲ್ಲ ಒಂದು ಒಂದು ಅಭಿಮಾನ, ಒಂದು ಏನಂತೀವಿ, ಒಂದು ಚಿತ್ರತಂಡದ ಒಂದು ಒಂದು ಅಭಿಮಾನ ಅಂತ ಹೇಳ್ತೀವಿ. ಅದು ಅಲ್ಲದೆ ಅಪ್ಪಾಜಿ ಅಷ್ಟು ಸಾಕಷ್ಟು ನಾಟಕದಲ್ಲಿ ಆಡಿದ್ದಾರೆ ಇವರು. ಇಲ್ಲಿ ಬರೋದೇ ಒಂದು ಖುಷಿ ಆಗಿದೆ. ಜೋಗಿಯ ಸಿನಿಮಾ ಶೂಟಿಂಗು ಮಾಡಿದ್ದಾರೆ. ಸಾಕಷ್ಟು ಒಂದು ಒಂದು ಆತ್ಮೀಯ ಸಂಬಂಧ ಇದೆ. ಮೈಲಾರಿ ಸಿನಿಮಾದು 100 ಡೇಸ್ ಇದಕ್ಕೂ ನಾವು ಇಲ್ಲಿ ಬಂದಿದ್ದೀವಿ. ಸಾಕಷ್ಟು ಒಂದು ವಿಶೇಷತೆ ಇದೆ. ಇವತ್ತು ಏನು ಕರಟಕ ದಮನಕ ಬಂದಿದ್ದೀವಿ. ಭಟ್ರು ಸರ್ ಹೇಳ್ದಂಗೆ ಆ ಊರು, ಯಾಕಂದರೆ ಎಲ್ಲರಿಗೂ ಒಂದೊಂದು ಬೇರು ಇರುತ್ತೆ. ಆ ಬೇರಿಗೊಂದು ಊರು ಇರುತ್ತೆ, ಆ ಊರಿಗೊಂದು ತೇರು ಇರುತ್ತೆ. ಆ ತೇರನ್ನ ನಾವು ಎಷ್ಟು ಮಟ್ಟಿಗೆ ಕಾಪಾಡ್ಕೊತೀವಿ? ಯಾಕಂದರೆ ಎಲ್ಲರೂ ಕೆಲಸ ಮಾಡಬೇಕು, ಫ್ಯಾಮಿಲಿ ಸಾಕ್ಬೇಕೆಲ್ಲ ಹೋಗ್ತೀವಿ, ಬೇರೆ ದೇಶಕ್ಕೆ ಹೋಗ್ತೀವಿ. ಬಟ್ ಆದರೂ ದೇಶಕ್ಕೆ ಹೋದರೂ ನಮ್ಮ ಒಂದು ಬೇರು, ಒಂದು ಒಂದು ಊರನ್ನ ಮರಿಬಾರ್ದು ಅನ್ನೋದೇ ಒಂದು ಕತೆ, ಒಂದು ಸಾರಾಂಶ. ಆಮೇಲೆ ನೀರಿನ ಮಹತ್ವ ಎಷ್ಟು ಎಷ್ಟು ಇದು ಅಂತ ಇಲ್ಲಂದ್ರೆ ಪಾಪ ಕೆಲವರು ಸಿನಿಮಾದಲ್ಲಿ ತುಂಬ ಆಳವಾಗಿ ಹೋಗಿರೋದ್ರಿಂದ ಇವಾಗಿರೋ ಒಂದು ಸನ್ನಿವೇಶದಲ್ಲಿ ನೀರು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಯಾಕೆ ಸ್ವಲ್ಪ ಇನ್ನೂ ಡೀಟೇಲಾಗಿ ತೋರಿಸ್ಬಾರ್ದು ಅಂತ ಕೆಲವು ಅಭಿಮಾನಿಗಳು ಒಂದು ಹೇಳಿದ್ರು, ಯಾಕೆ ಇನ್ನೂ ಒಂದು ಡೀಟೇಲಾಗಿ ಮಾಡೋಕ್ಕಾಗಿಲ್ಲ. ಬಟ್ ಏನಿದೆ, ಫಿಲ್ಮ್ ತಮಾಷೆಗೆ ಸ್ಟಾರ್ಟ್ ಆಗಿದೆ, ಅವ್ರಿಗೆ ಗೊತ್ತಿಲ್ಲ, ಅವ್ರ ದಾರಿ ಅವ್ರಿಗೆ ಗೊತ್ತಿಲ್ಲ, ನಂದು ಪ್ರಭು ಅವ್ರ ದಾರಿನೇ ಗೊತ್ತಿಲ್ಲ. ಯಾವುದೋ ಒಂದು ದಾರಿ ಬಂದು ಇವ್ರನ್ನ ಎಳ್ಕೊಂಡೋಗಿ ಈ ಒಂದು ಊರಿಗೆ ಬಂದಾಗ ಇದ್ರ ಮಹತ್ವ ಗೊತ್ತಾಗಿ ಅಲ್ಲಿ ಅವ್ರ ನೀರಿನ ಸಮಸ್ಯೆ ಇದೆ ಅಂತ ಗೊತ್ತಾಗುತ್ತೆ, ಅಲ್ಲಿವರೆಗೂ ಗೊತ್ತಿರಲ್ಲ. ಅದಕ್ಕೆ ಆಮೇಲೆ ಒಂದೇ ಒಂದು ಸೀನ್ಲಿ ಹೇಳ್ತಾರೆ ಏನಂತ, ಬೆಂಗಳೂರು ಬಂದು ದೊಡ್ಡಣ್ಣ ಕರ್ಕೊಂಡ್ ಬರ್ಬೇಕಾದ್ರೆ ಯಾರೋ ನೀರು ವೇಸ್ಟ್ ಮಾಡಿದ್ರೆ ನೀರು ಆಫ್ ಮಾಡಂತ, ಎಲ್ಲ ಮೈ ತೊಳ್ಕೊಳಕ್ಕೆ ನೀರಿಲ್ಲ, ನೀರನ್ನ ಸುರ್ಕೊಂಡು ಡ್ಯಾನ್ಸ್ ಆಡ್ತಾ ಇದ್ದಾರೆ. ಸೊ ಅಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿದೆ, ಒಂದು ಸೀನ್ಲಿ ಆ ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ. ಆಮೇಲೆ ಈ ನೀರಿನ ಸಮಸ್ಯೆ ಅಲ್ಲದೆ ಒಂದು ಜನರಿಗೆ ಊರು ಮುಖ್ಯ, ಬರೀ ಏನೋ ಸಿಗುತ್ತೆ ಊರಲ್ಲಿ ಅನ್ನೋದು ಇರೋದಲ್ಲ, ಊರು ನಮ್ಗೇನು ಮಾಡ್ತೀವಿ ಅನ್ನೋದಕ್ಕಿಂತ ನಾವೇನು ಮಾಡ್ತೀವಿ ಊರು ಅನ್ನೋದಕ್ಕೆ ಅನ್ನೋದು ನಾವು ಇಂಪಾರ್ಟೆಂಟ್ ಅನ್ನೋದನ್ನ ಭಾಳ ಚೆನ್ನಾಗಿ ಆಮೇಲೆ ಅವ್ರಿಗೂ ಅರಿವಾಗುತ್ತೆ. ಇಡೀ ಸಿನಿಮಾ ಕಾಮಿಡಿಲಿ. ಆಮೇಲೆ ಇವತ್ತು ನಾವು ಪ್ರಭುದೇವ ನಂದು ಕಾಂಬಿನೇಷನ್ ಎಷ್ಟು ಇಷ್ಟಪಟ್ಟಿದ್ದೀನಿ ಅಂದರೆ ನಮ್ಗೆ ಭಾಳ ಹೆಮ್ಮೆ ಅನ್ಸುತ್ತೆ. ಪಾಪ ಪ್ರಭುದೇವರು ಬರಬೇಕಾಗಿತ್ತು, ಅವ್ರು ನ್ಯೂಜಿಲೆಂಡ್ ಅಲ್ಲಿ ಚಿತ್ರೀಕರಣ ಆಗೋದ್ರಿಂದ ಅಲ್ಲಿ ಹೊರದೇಶಕ್ಕೆ ಹೋಗಿದ್ರೆ ಬರೋಕ್ಕಾಗಿಲ್ಲ. ಬಟ್ ಆದರೂ ಅವ್ರ ಪರ ಅವ್ರು ತುಂಬ ಹೇಳಿದ್ರು, ನಾನು ಬರಬೇಕಾಗಿತ್ತು ಸರ್ ನಿಮ್ಮ ಜೊತೆ. ಪಾಪ ನಮ್ಗೆ ಅವ್ರು ಇದ್ರೆ ಒಂದು ಒಂದು ನಮ್ಗೆ ಇನ್ನೊಂದು ಹಾತು ಅವ್ರು, ಯಾಕಂದರೆ ಇಬ್ರು ಸೇರಿ ಮಾಡಿರೋದು ಇದೇ ಫಸ್ಟ್ ಟೈಮು. ಒಂದು ಎರಡು ಹೀರೋ ಮಾಡಿರೋ ಸಬ್ಜೆಕ್ಟ್ಲಿ ಅವ್ರದ್ದು ಸಪ್ರೇಟ್ ಆಗಿದೆ. ಒಂದು ಒಂದು ಹಾಡು ಸನ್ನಿವೇಶ ಬಿಟ್ಟರೆ ಬೇರೆ ಎಲ್ಲ ಇದ್ರು ನಾನು ಪ್ರಭುದೇವ ಸ್ಟಾರ್ಟ್ ಟು ಎಂಡ್ವರೆಗೂ ನನಗೆ ಅವರು ಆ ಪಿಕ್ಚರ್ಲಿ ಸ್ನೇಹಿತನೋ ಇಲ್ಲ ಬಂಧು ಬಳಗ ಇಲ್ಲ, ಏನಿಲ್ಲ, ಒಬ್ಬ ಸ್ನೇಹಿತ, ಒಬ್ಬ ತಮ್ಮ, ಅದಕ್ಕಿಂತ ಹೆಚ್ಚಿನ ಸಂಬಂಧ ಒಂದು ರಿಯಾಲಿಟಿಲೂ ಸಿಕ್ತು, ಇದರಲ್ಲೂ ಸಿಕ್ತು. ಸೊ ಇವತ್ತು ಚಿತ್ರದುರ್ಗದಲ್ಲಿ ಬಂದಾಗ ಎಲ್ಲರೂ ಆ ಒಳ್ಳೊಳ್ಳೆ ಪ್ರತಿಕ್ರಿಯೆ ಕೊಟ್ಟಾಗ ನಮಗೆ ಸಿನಿಮಾ ನೋಡೋದು ಹೆಂಗೆ ಅಂತ ಇವಾಗ ಜನ ನಮ್ಗೆ ಎಷ್ಟು ಬುದ್ಧಿವಂತರಿದ್ದಾರೆ ಅಂದರೆ ಆ ಸಿನಿಮಾ ಯಾತಿಗೆ ನೋಡ್ಬೇಕನ್ನೋದು ಅವ್ರನ್ನೇ ವಿಶ್ಲೇಷಣೆ ಮಾಡೋದು, ಅದು ನಮ್ಗೆ ಖುಷಿಯಾದ ವಿಷಯ. ಆಮೇಲೆ ಮಾಧ್ಯಮದಲ್ಲಿಯೂ ಎಲ್ಲರೂ ಪ್ರತಿಕ್ರಿಯೆ ಕೊಟ್ಟಿದ್ದು ಭಾಳ ಖುಷಿಯಾದ ವಿಷಯ.